ಬಡ, ಮಧ್ಯಮ ಮತ್ತು ಮಹಿಳೆಯರು, ವಿಶೇಷವಾಗಿ ರೈತರಿಗೆ ಅತ್ಯುತ್ತಮವಾದಂಥ ಒಂದು ಆಶಾದಾಯಕವಾದಂಥ ಒಂದು ಬಜೆಟ್ ಇದಾಗಿದೆ. ಮಧ್ಯಮ ವರ್ಗದ ಜನವರು ಅಂದರೆ ವೇತನ ಶ್ರೇಣಿ ಇರ್ತಕ್ಕಂಥವರು, ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ 12,50,000ವರೆಗೂ ವಿನಾಯಿತಿ ನೀಡ್ತಕ್ಕಂಥದ್ದು ದೊಡ್ಡ ಮಟ್ಟದ ಒಂದು ಶ್ಲಾಘನೀಯ ಸಂಗತಿ. ಜೊತೆಗೆ 100 ರೈತ ಜಿಲ್ಲೆಗಳನ್ನು ಗುರುತಿಸಿ ಅವೆಲ್ಲವೂ ಕೂಡ ವಿಶೇಷವಾದ ಪ್ರಾತಿನಿಧ್ಯ ನೀಡಿ ಒಂದು ಮಾದರಿ ಕೃಷಿ ಜಿಲ್ಲೆಗಳನ್ನಾಗಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ತಗೊಂಡಂಥ ಕಾರ್ಯಕ್ರಮಗಳು ಇಡೀ ರೈತ ಸಮುದಾಯಕ್ಕೆ ಪ್ರೇರಣೆಯಾಗಿದೆ. ಹಾಗೆ ನಮ್ಮ ರೈಲ್ವೆ ಇಲಾಖೆಗಳಿಗೆ ವಿಶೇಷವಾದ ಪ್ರಾತಿನಿಧ್ಯ ನೀಡ್ತಕ್ಕಂಥದ್ದು ಕೂಡ ಬಹಳ ಹೆಮ್ಮೆ ಪಡ್ತಕ್ಕಂಥದ್ದು. ಹಾಗೆ MSME ಅಂದರೆ ಸಣ್ಣ, ಮಧ್ಯಮ ಮತ್ತು ಅತಿ ಸಣ್ಣ ಕೈಗಾರಿಕೋದ್ಯಮಗಳಿಗೆ ವಿಶೇಷವಾದಂಥ ಒಂದು ಪ್ರಾತಿನಿಧ್ಯ ನೀಡಿದ್ದಾರೆ. ಹಾಗಾಗಿ ಎಲ್ಲ ಜಾತಿ, ಭೇದ, ವರ್ಗ ಅಂದೇ ಪ್ರತಿಯೊಬ್ಬ ಒಬ್ಬ ಬಡ ಮತ್ತು ಸಣ್ಣ ಕುಟುಂಬಗಳು ಸ್ವಾವಲಂಬಿ ಮತ್ತು ಸ್ವಾರ್ಥ ಬದುಕಲಿಕ್ಕೆ, ನಿಸ್ವಾರ್ಥ ಬದುಕಲಿಕ್ಕೆ ಅಚ್ಚುಕಟ್ಟಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದು ಬಹಳ ಹೆಮ್ಮೆಯ ಸಂಗತಿ. ಯಾಕಂದರೆ ಕಾರ್ಖಾನೆಗಳು ಈಗಾಗಲೇ ಅಭಿವೃದ್ಧಿ ಹೊಂದ್ತಾ ಇದ್ದಾವೆ. ಅದ್ರ ಜೊತೆ ಜೊತೆಯಾಗಿ ಅದಕ್ಕೆ ಪೂರಕವಾದ ಸಲಕರಣೆ ಕೊಡ್ತಕ್ಕಂಥ ಒಂದು ಸಣ್ಣ ಕೈಗಾರಿಕೆಗಳು, ಮಧ್ಯಮ ಮತ್ತು ಅತಿ ಸಣ್ಣ ಕೈಗಾರಿಕೆಗಳನ್ನ ಉತ್ತೇಜನ ನೀಡ್ತಕ್ಕಂಥದ್ದು ಇಡೀ ಭಾರತದ ಆರ್ಥಿಕ ವ್ಯವಸ್ಥೆಗೆ ದೊಡ್ಡ ಒಂದು ಅನುಕೂಲ ಆಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ, ಪ್ರತಿಯೊಂದು ಕ್ಷೇತ್ರಗಳು ಕೂಡ ಇಡೀ ಅಖಂಡ ಭಾರತ ವಿಶ್ವದಲ್ಲೇ ಸ್ವಾವಲಂಬಿ ಬದುಕು ಕಟ್ಕೊಳ್ಳಿಕ್ಕೆ ಮತ್ತು ನಿಸ್ವಾರ್ಥವಾಗಿ ಬದುಕಲಿಕ್ಕೆ, ಯಾವುದೇ ಹಂಗಿಲ್ಲದೆ ಸ್ವತಂತ್ರವಾಗಿ ಬದುಕಲಿಕ್ಕೆ ಎಲ್ಲ ಕ್ಷೇತ್ರದ ಮತ್ತು ಎಲ್ಲ ವಲಯದ ಜನಕ್ಕೆ ಆಶಾಗುವಂಥ ಒಂದು ಬಡ್ಜೆಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಭಾಗದ ಎಲ್ಲ ಮುಖಂಡರುಗಳು ಇವತ್ತು ನೆರೆದಿದ್ದಾರೆ.
ಏನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, APMC ಬರ್ತವೆ. ನಾವು ಒಗ್ಗಟ್ಟಾಗಬೇಕು, ಕಾರ್ಯಪ್ರವೃತ್ತರಾಗಬೇಕು. ನಾವು ಎಲ್ಲ ತಾಲೂಕುಗಳಿಗೂ ಒಟ್ಟಾಗಿ ಭೇಟಿ ಕೊಟ್ಟು ಅಲ್ಲಿ ನಾವು ಒಟ್ಟಾಗಿ ಕೆಲಸ ಮಾಡಿ ಇಡೀ ಜಿಲ್ಲಾ ಪಂಚಾಯತಿ ಆಗ್ಬೋದು, ತಾಲೂಕು ಪಂಚಾಯತಿ ಆಗ್ಬೋದು ಮತ್ತು APMCಗಳು ಇಡೀ ಜಿಲ್ಲೆನ ನಮ್ಮ ಕೈವಶ ಮಾಡ್ಕೊಬೇಕು. NDA ಮೈತ್ರಿಕೂಟ ಆಗಬೇಕು. ಅಲ್ಲಿ ನರೇಂದ್ರ ಮೋದಿ ಅವರಿಗೆ, ಇಲ್ಲಿ ಕುಮಾರಸ್ವಾಮಿ ಅವರಿಗೆ ಬಲ ಕೊಡ್ಬೇಕಂತ ಹೇಳ್ಬಿಟ್ಟು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ನಿರ್ಮಲಾ ಸೀತಾರಾಮನ್ ಅವರು ಈ ಬಜೆಟ್ನ ಅಂದರೆ ಸತತವಾಗಿ NDA ಪಾರ್ಟಿಯಿಂದ 11ನೇ ಸತಿ ಈ ಬಜೆಟ್ನ ಪ್ರೆಸೆಂಟ್ ಮಾಡ್ತಾರೆ. ಇದು ಲೆಟರ್ ಕೊಟ್ಟಿದ್ದೀವಿ. ಆಶ್ಚರ್ಯ ಆಯ್ತಂದ್ರೆ ಎಲ್ಲರಿಗೂ, ಈ ಮೆಡಿಕಲ್ ಎಜುಕೇಷನ್ 10,000 ಮೆಡಿಕಲ್ ಸೀಟ್ಸ್ ಜಾಸ್ತಿ ಮಾಡಿ ಬರ 5 ವರ್ಷಕ್ಕೆ 75,000 ಸೀಟ್ ಜಾಸ್ತಿ ಮಾಡಬೇಕು ಅಂತ ಅದೊಂದು ಮಾಹಿತಿ ಕೊಡ್ತಾರೆ. ಯಾಕಂದರೆ ಮೆಡಿಕಲ್ ಸೀಟ್ಸ್ ಇವಾಗ ಎಲ್ಲಿ ನೋಡಿದ್ರೂ ಸೀಟ್ ಇಲ್ಲ, ಅದು ಇದು ಅಂತ ಏನೋ ಒಂದು ಗಲಾಟೆಗಳು ಮಾಡ್ಕೊಂಡು ಆಚೆ ಬರ್ತಾ ಇದೆಯೋ, ಪೇಪರ್ ಲೀಕು ಅದು ಇದು ಅಂತ ಹೇಳ್ತಾರೆ. ಅವೆಲ್ಲ ನೆಕ್ಸ್ಟ್ 5 ವರ್ಷಕ್ಕೆ 75,000 ಸೀಟು ಮೆಡಿಕಲ್ ಸೀಟ್ಸಿನ ಜಾಸ್ತಿ ಮಾಡಬೇಕು ಅಂತ ಅದೊಂದು ಇದಾಗ್ತದೆ. Investing in people, economy and innovation ಅಂತ. ಈ ಜಲ್ ಜೀವನ್ ಮಿಷನ್ ಏನು ಇವಾಗ ನಡೀತಾ ಇದೆಯೋ, 2025 ಡಿಸೆಂಬರ್ಗೆ ಆಗೋಗುತ್ತೆ ಅಂತ ಏನಿದೆಯೋ ಅದನ್ನು ಇವಾಗ 2028ವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾಕಂದರೆ ಪ್ರತಿ ಮನೆಗೆ ನೀರು ಕೊಡಬೇಕು ಅಂತ ಏನೋ ಒಂದು ನಿರ್ಧಾರ ತಗೊಂಡ್ರು ಮೋದಿ ಸಾಹೇಬರು, ಅದು ಹಾಗೇ ಆಗಬೇಕು, ಪ್ರತಿ ಮನೆಗೆ ನೀರು ಹೋಗೇ ಹೋಗಬೇಕು ಅಂತ, ಪ್ರತಿ ಮನೆಗೆ ಹೆಂಗೆ ಟಾಯ್ಲೆಟ್ ಮಾಡಬೇಕು ಅಂತ ಏನು 10 ವರ್ಷ ಹಿಂದೆ ಒಂದು ದೃಢ ಸಂಕಲ್ಪ ಮಾಡಿದ್ರು, ಅದು ಹಾಗೆ ಆಗಬೇಕು ಅಂತ ಆ ನಿಟ್ಟಿನಲ್ಲಿ ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ತಾರೆ. ಉಡಾನ್ ಸ್ಕೀಮ್ ಅಂತ ಇನ್ನು 120 ಹೊಸ ಡೆಸ್ಟಿನೇಷನ್ ಏರ್ಪೋರ್ಟ್ಸ್ ಮಾಡಿಕೊಂಡು ನೆಕ್ಸ್ಟ್ 10 ವರ್ಷದಲ್ಲಿ 120 ಹೊಸ ಏರ್ಪೋರ್ಟ್ಸ್ ಮಾಡಬೇಕು ಅಂತ. ಹೊಸ 120 ಅಂದರೆ 120 ಸಿಟಿಗಳಲ್ಲಿ ನಮಗೆ ಮತ್ತೆ ಹೊಸ ಏರ್ಪೋರ್ಟ್ ಬಂದರೆ ಎಷ್ಟು ಸುಲಭ ಆಗುತ್ತೆ ಯೋಚನೆ ಮಾಡಿ. ಈ ಮತ್ಸ್ಯ ಸ್ಕೀಮ್ ಅಂತ ಏನೋ ಒಂದು ಬಂದಿದೆಯೋ, ಇನ್ಲ್ಯಾಂಡ್ ಫಿಶಿಂಗ್ ಅಂತ, ಈ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ಮತ್ತು ಇದನ್ನೆಲ್ಲ ಸೇರಿಸಿ ಅಲ್ಲೊಂದು ಸ್ಕೀಮ್ ಮಾಡಬೇಕು. ಇವಾಗ ನಾವು ಮೀನುಗಾರಿಕೆ ಎಷ್ಟು ಇದಾಗುತ್ತೋ ಉಪಯೋಗ ಆಗುತ್ತೆ, ಅದ್ರ ಜೊತೆ ಇವಾಗ ರೈತರಿಗೆ ನಮಗೂ ಆಗುತ್ತೆ, ಇನ್ನೊಂದು ಸೋರ್ಸ್ ಆಗುತ್ತೆ ನಮಗೆ. ಸ್ಟೇಷನ್ ಆಗಬೇಕು, ಬಂಗಾರಪೇಟೆದು ಏನು ಹೊಸ ಸ್ಟೇಷನ್ ಆಗಬೇಕು, ಮಾಲೂರಲ್ಲಿ ಏನು ಸ್ಟೇಷನ್ ಆಗಬೇಕು, ಎಲ್ಲ ನಡೀತಾ ಇದೆ. ಇದ್ರ ಜೊತೆ ಕುಪ್ಪಂ ಮಾರಿಕುಪ್ಪಂದು ಡಬಲ್ ಲೇನಿಂಗ್ ಹೇಗೆ ಬೇಕೋ ಅದು ಆಗ್ತಾ ಇದೆ. ಇದ್ರ ಜೊತೆ ROBs ಏನು ಮಾಡ್ಬೇಕು ಅಂದ್ಕೊಂಡಿದ್ರು, ಸೋಮಣ್ಣ ಅವ್ರಿಗೆ ನಾವು ಕೋಲಾರ್ಗೆ ಒಂದು ಆಹ್ವಾನ ಕೊಟ್ಟಿದ್ದೀವಿ. ಉರ್ಗಂ ಸ್ಟೇಷನ್ನು ಮತ್ತು ಕೋರಮಂಡಲ್ ಸ್ಟೇಷನ್ ಸುಮಾರು 8-9 ತಿಂಗಳ ಹಿಂದೆ ಅದು ಎಲೆಕ್ಷನ್ ಟೈಮ್ಗೆ ಮುಗಿದಿದೆ. ಆವಾಗ ಕೋಡ್ ಆಫ್ ಕಾಂಡಕ್ಟ್ ಇದೆ ಅಂತ ಅದು ಆಗಲಿಲ್ಲ. ಅದನ್ನು ಏನು ನಾವು ನಮ್ಮ ಹಾಲಿ ಸಂಸದರಿದ್ದಾರೋ ಆವಾಗ ಆ ಕೆಲಸ ಆಗಿತ್ತು, ಬಟ್ ಆವಾಗ ಕೋಡ್ ಆಫ್ ಕಾಂಡಕ್ಟ್ ಬಂದು ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಅದನ್ನು ಇವಾಗ ಓಪನ್ ಮಾಡಿ ಅಂತ ಒಂದು ಲೆಟ್ರ್ ಕೊಟ್ಟಿದ್ದೀವಿ. ಮೋಸ್ಟ್ಲಿ ಮಾರ್ಚ್ ಫಸ್ಟ್ ವೀಕಲ್ಲಿ ಬರ್ತೀವಿ ಅಂತಿದ್ದಾರೆ. ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಆದರೂ ಆಗಲಿ, ವರ್ಕ್ಶಾಪ್ ಆದರೂ ಆಗಲಿ, ಆ ಲ್ಯಾಂಡನ್ನ ಅದನ್ನು ರಿನ್ಯೂ ಮಾಡ್ಕೊಂಡು ಹೋಗ್ತಾರೆ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು. KIADB ಏನು ಇವಾಗ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಏನು ಮಾಡಿದಾರೋ, ರೋಡ್ಗಳೆಲ್ಲ ಲೈಟ್ಗಳಿಲ್ಲ ಅಂತ ನಮಗೆ ಏನು ಅವತ್ತು 20 ದಿನ ಹಿಂದೆ ಮೀಟಿಂಗ್ ಮಾಡಿದಾಗ ಹೇಳಿದ್ರು. ಒಂದು ಪತ್ರ ಕೊಟ್ಬಿಟ್ಟು ಬಂದಿದ್ದೀನಿ ಅವ್ರಿಗೆ, ದಯವಿಟ್ಟು ಏನು ಹೊಸ ಇಂಡಸ್ಟ್ರೀಸ್ ಬರಬೇಕಂದ್ರೆ ಇವಾಗ ಕರೆಕ್ಟಾಗಿ ರೋಡು ಇಲ್ಲ ಲೈಟು ಇಲ್ಲ ಅಂದಾಗ ಏನು ಮಾತಾಡ್ತಾರೆ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ, ದಯವಿಟ್ಟು ಅದನ್ನು ಹಾಕ್ಕೊಡಿ ಅಂತ ಕೂಡ ಹೇಳಿದ್ದೀನಿ. ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ನಮಗೆ ಅಂತ. ಅದು ಕೇಸ್ ನಡೀತಾನೆ ಇದೆ.
ಅದನ್ನು ಸೆಟ್ಲ್ ಮಾಡಿ ಒಂದೇ ಸತಿ ಆ BGML ನೀವು ಏನು ಟೆಂಡರ್ ಕರಿತೀರೋ ಅದನ್ನು ಮಾಡಿ ಅಂತ ಕೂಡ ಸೆಕ್ರೆಟರಿ ಅವ್ರಿಗೆ ಹೇಳಿ ಬಂದಿದ್ದೀವಿ. ಯಾಕಂದರೆ 240ರಿಂದ 250 ಕೋಟಿ ಏನೋ ಅವ್ರಿಗೆ ಇನ್ನೂ ವಾಪಸ್ ಬರಬೇಕು ಅಂತ ಹೈಕೋರ್ಟಿಂದ ಏನು ಆರ್ಡರ್ ಆಗಿದೆಯೋ ಅದನ್ನು ಆ ಟೆಂಡರಲ್ಲಿ ಅದನ್ನು ಸೇರಿಸಿ ಅಂತ ಕೇಳಿದ್ದೀವಿ ನಾವು ಸೆಕ್ರೆಟರಿನ. ಅವಾಗ ಏನಾಗುತ್ತೆ ಅಂದರೆ ಆ 3300 ಕಾರ್ಮಿಕರು ಏನು ಕೆಲಸ ಮಾಡಿದ್ರು ಅದು ಒಂದೇ ಸತಿ ಎಲ್ಲ ಸೆಟ್ಲ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಯಾರಾದರೂ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಮತ್ತೆ ಆ ಟೇಲ್ ಡಂಪಿಂಗ್ಸ್ ಏನು ಸುಮಾರು ಒಂದು 5-6 ವರ್ಷ ಮತ್ತೆ ನಡೆಯುತ್ತೆ, ಆ ಫಿಲ್ಟರ್ ಆಗೋದು ಅದೆಲ್ಲ, ಅದರಲ್ಲಿ ಅವ್ರಿಗೆ ಕೆಲಸ ಸಿಗ್ಬೋದು. ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಡಿ ಅಂತ ಕೂಡ ಮಾಹಿತಿ ಒಂದು ಕೊಟ್ಬಿಟ್ಟು ಬಂದಿದ್ದೀವಿ. ಅವರು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಬಂದಾಗ ಅವ್ರಿಗೆ ಏನೇನು ಸವಲತ್ತುಗಳು ಕೊಡಬೇಕೋ ಅದು ರಾಜನಾಥ್ ಸಿಂಗ್ ಅವ್ರಿಗೂ ಎತ್ಕೊಂಡೋಗಿ ನಾನು ಇದು ಕೊಟ್ಟಾಗ ಮೊನ್ನೆ ಒಂದು ವಾಪಸ್ ನನಗೆ ಇದು ಬಂದಿದೆ ಲೆಟರ್, ನಾವು ಅದ್ರ ಜೊತೆ ಮಾತಾಡ್ತಾ ಇದ್ದೀವಿ ಅಂತ. ಅವ್ರಿಗೆ ಕ್ಯಾಂಟೀನ್ ಫೆಸಿಲಿಟೀಸ್ ಕೊಟ್ಟಿದ್ದಾರೆ, ಹೆಲ್ತ್ ಫೆಸಿಲಿಟೀಸ್ ಕೊಟ್ಟಿದ್ದಾರೆ, ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಮಿನಿಮಮ್ ವೇಜಸ್ ಏನು ಕೊಡಬೇಕು ಸ್ಟೇಟು ಸೆಂಟ್ರಲ್ ಅದಕ್ಕಿಂತ ಜಾಸ್ತಿ ಕೊಡ್ತಾರೆ. ಇದನ್ನೆಲ್ಲ ಕಾರ್ಮಿಕರು ಏನೇನಿದೆಯೋ ಅವರೆಲ್ಲ ಆನ್ ಕಾಂಟ್ರಾಕ್ಟ್ ಬೇಸಿಸ್ ಇದ್ದಾಗ ಅವರು ನಾವು ಒಂದೇ ಸತಿ ನಮ್ಗೆ ಪರ್ಮನೆಂಟ್ ಮಾಡಿ ಅಂದಾಗ ಅದು ಆಗಲ್ವಲ್ಲ. ಬರೀ ಬೆಮೆಲ್ ಇಲ್ಲೊಂದು ಮಾತ್ರ ಇಲ್ಲ, ಇನ್ನು 5 ಫ್ಯಾಕ್ಟ್ರಿಗಳಿದೆ. ಸೊ ಇಲ್ಲಿ ಮಾಡಕ್ಕೆ ಹೋದರೆ ಅವ್ರನ್ನೂ ಮಾಡಬೇಕು, ಅಲ್ಲಿ ಮಾಡಿದ್ರೆ ಮತ್ತೆ ಇಡೀ PSUಗಳು, ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸಸ್ ಏನಿದೆ ಅವ್ರನ್ನೆಲ್ಲ ಶುರು ಮಾಡ್ತಾರೆ. ಬಟ್ ಅವ್ರಿಗೆ ಏನೇನು ಸವಲತ್ತುಗಳು ಕೊಡಬೇಕು ಎಲ್ಲ ಕೊಡ್ತಾ ಇದ್ದಾರೆ.
ಅಮೃತ್ ಸಿಟಿಗೆ, ಕೋಲಾರ್ಗೆ ಮತ್ತೆ KGFಗೆ ಹಣ ಕೊಟ್ಟಿದ್ದು ಯಾರು? ಕೇಂದ್ರ ಸರ್ಕಾರದಿಂದ ಅಲ್ಲ, 150 ಕೋಟಿ 200 ಕೋಟಿ ಹಣ ಕೊಟ್ಟಿದ್ದು. ಇವತ್ತು ಇವ್ರು ಏನ್ ಮಾಡ್ತಾ ಇರೋದು, ಏನ್ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬೇಕಿಲ್ಲಿ. ನಾವು ಸ್ವಿಮ್ಮಿಂಗ್ ಪೂಲ್ಗೆ ಅಂತ ಹೇಳ್ಬಿಟ್ಟು ಹೇಳಿ 5 ಕೋಟಿ ಹಣ ತಂದಿದ್ದೀರಿ. ಅಲ್ಲಿ ಹಳೆ ಬಿಲ್ಡಿಂಗ್ ಯಾವ್ದಿತ್ತು ಅದನ್ನೆಲ್ಲ ಡೆಮಾಲಿಷನ್ ಮಾಡಿಸಿ ಎಲ್ಲ ಕ್ಲೀನ್ ಮಾಡಿಸಿ ಸಿಂಥೆಟಿಕ್ ಟ್ರ್ಯಾಕ್ ಮಾಡೋದಕ್ಕೆ ಅದಕ್ಕೆಲ್ಲ ಡೆವಲಪ್ಮೆಂಟ್ ಮಾಡೋದಕ್ಕೆ 8 ಕೋಟಿ ಹಣ ತಂದಿದ್ದೀರಿ. ನಾವು ಅಂತರಗಂಗೆ ಬೆಟ್ಟಕ್ಕೆ ಹೋಗಂತ ರಸ್ತೆ ಮೊದ್ಲು ಯಾವ ತರ ಇತ್ತು, ಈಗ ಯಾವ ತರ ಇದೆ, ಅದನ್ನ ಡಾಂಬರೀಕರಣ ಮಾಡಿಸಿದ್ ಯಾರು? ನಮ್ಮಲ್ಲಿ ಇವರು ಗ್ಯಾರಂಟಿಗಳ ಆಧಾರದ ಮೇಲೆ ಗೆದ್ದು ಇವತ್ತು ಗ್ಯಾರಂಟಿಗಳು ನಿಲ್ಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು DK Shivakumar ಹೇಳ್ತಾ ಇದ್ದಾರೆ, ಒಂದ್ ಕಡೆ ಜಾರ್ಜ್ ಅವ್ರು ಹೇಳ್ತಾರೆ. 5 ತಿಂಗಳಿಂದನೂ ಈ ಅನ್ನಭಾಗ್ಯ ಯೋಜನೆಯಲ್ಲಿ ಏನು ಹೆಣ್ಣು ಇದಕ್ಕೆ ಅಕ್ಕಿನೂ ಕೊಟ್ಟಿಲ್ಲ, ಕಾಸು ಕೊಟ್ಟಿಲ್ಲ. ಕೇಳಿದ್ರೆ KH ಮುನಿಯಪ್ಪನವ್ರನ್ನೇ ತುರ್ತು ಅರೆಸ್ಟ್ ಮಾಡ್ತೀರಿ. ಇದ ನಿಮ್ ವೈಲೈಕ ರಾಜಕಾರಣ. ಯಾರು TJ ಹಳ್ಳಿ KG ಹಳ್ಳಿಯಲ್ಲಿ ಯಾರು ಕಲ್ಲು ಹೊಡೆದ್ರು, ಯಾರು ಸ್ಟೇಷನ್ ಬೆಂಕಿ ಇಕ್ಕಿದ್ರು, ಯಾರು ಜೀಪುಗಳು ಸರ್ಕಾರಿ ಜೀಪುಗಳು ಪೊಲೀಸ್ ವಾಹನಗಳು ಬೆಂಕಿ ಇಕ್ಕಿದ್ರು, ನಿಮ್ಮ ಶಾಸಕರ ಮನೆಗೆ ಬೆಂಕಿ ಇಕ್ಕಿದ್ರು, ಅವ್ರನ್ನ ನೀವು ರಕ್ಷಣೆ ಮಾಡ್ಕೊಳಕ್ಕಾಗಿಲ್ಲ. ಅವ್ರನ್ನ ಓಟ್ ಹಾಕ್ಸಿದಾಗ ನೀವು ಎಲ್ಲ ನಮ್ಗೆ ಓಟ್ ಹಾಕ್ರಿ, ಕೇಸು ಖುಲಾಸೆ ಮಾಡ್ತೀರಿ ಅಂತ ಹೇಳಿದ್ರು. ಮೈಸೂರಲ್ಲಿ ಕಳಪೆ ಕಾಮಗಾರಿ ನಡೀತಾ ಇದೆ, ಆ ಕೆಲಸಗಳಲ್ಲಿ ಇವರು ಲಂಚ ತಗೊಂತ ಇದ್ದಾರೆ, ಆ ಕೆಲಸಗಳು ಸರಿಯಾಗಿ ನಡೀತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ತನಿಖೆ ಮಾಡ್ಬೇಕಂತ ಹೇಳಿ ನಾವು ಹೋರಾಟವನ್ನ ಮಾಡ್ತೀವಿ. ನಾವು ಭಾರತೀಯ ಜನತಾ ಪಾರ್ಟಿ ಮತ್ತೆ JDS ಅವ್ರು ನಾವೆಲ್ಲ ಸೇರಿ ನಾವು ಹೊಸ ಬೋರ್ ಹಾಕಿ ಪೈಪ್ ಲೈನ್ ಮಾಡಿ ಮನೆ ಮನೆಗೂ ನಲ್ಲಿ ಮುಖಾಂತರ ಶುದ್ಧ ನೀರು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಆ ಸ್ಕೀಮಲ್ಲಿ 2100 ಕೋಟಿ ಹಣ ತಂದಿದ್ದು. ಅದು ಬಿಟ್ರೆ ಇವತ್ತು ಯಾವುದೇ ಒಂದು ಕಾಂಟ್ರಾಕ್ಟರ್ ಹೋಗಿ ಏನೇ ಕೆಲಸ ಮಾಡ್ಬೇಕಂದ್ರೂ 100 ಸಲ ಯೋಚನೆ ಮಾಡ್ತಾನೆ. ಯಾಕಂದ್ರೆ ಬಿಲ್ ಆಗಲ್ಲ, ಲಂಚ ಕೊಡ್ಬೇಕು.
ಇಲ್ಲಿ 20%, ಅಲ್ಲಿ 20%, ಅಲ್ಲಿ 20%, 60% ಹೋಗ್ಬಿಡ್ತು. 60% 40% ಆಗಿ ಏನ್ ಕೆಲಸ ಮಾಡೋದು ಅಂತ ಹೇಳ್ಬಿಟ್ಟು ಹೇಳಿ ಯಾರು ಕಾಂಟ್ರಾಕ್ಟರ್ಗಳು ಮುಂದೆ ಬರ್ತಾ ಇಲ್ಲ. ನಮ್ಮ ಕಾಲದಲ್ಲಿ ಯಾರು ಒಬ್ಬ ಒಬ್ಬ ಕಾಂಟ್ರಾಕ್ಟರ್ ಹತ್ರ ಯಾರು 1 ರೂಪಾಯಿ ಇಸ್ಕೊಂತ ಇಲ್ಲ. 50,65,000 ಕೋಟಿ ಗಾತ್ರದ ಬಜೆಟ್ ಅನ್ನ ಇವತ್ತೇನು ಮನ್ನಣೆ ಮಾಡಿದ್ದಾರೆ, ಅದು ಸರ್ವವ್ಯಾಪಿ ಬಜೆಟ್ ಆಗಿದೆ, ಎಲ್ಲರಿಗೂ ಅನುಕೂಲ ಆಗಂತ ಬಜೆಟ್ ಆಗಿದೆ. ಈ ಊರಿಗೆ ಏನ್ ಕೊಟ್ರಿ, ಈ ಜಿಲ್ಲೆಗೆ ಏನ್ ಕೊಟ್ರಿ, ಆ ಜಿಲ್ಲೆಗೆ ಏನ್ ಕೊಟ್ರಿ ಅಂತಲ್ಲ. ನಮ್ಮಲ್ಲಿ ಬಸ್ ಸ್ಟ್ಯಾಂಡ್ಗಳು ಕಮ್ಮಿ ಆಗಿದೆ ಈಗ ನಮ್ಮ ಕೋಲಾರಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಏನ್ ಹೇಳಿ ಸ್ಕೂಲ್ಗಳು ಕಡಿಮೆ ಆಗ್ತಾ ಇದೆ, ಸರ್ಕಾರಿ ಸ್ಕೂಲ್ಗಳು, ಅದನ್ನು ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಉಡಾನ್ ಯೋಜನೆಯಲ್ಲಿ ಸುಮಾರು 120 ಸ್ಥಳಗಳಲ್ಲಿ ಹೊಸ ನಾವೆಲ್ಲ ಒಟ್ಟಿಗೆ ಸೇರಿ ಕೇಂದ್ರ ಸರ್ಕಾರದಿಂದ ಏನೇನು ಹಣ ತರಬೇಕು ಅದನ್ನ ತಂದು ನಿಮ್ಮ ಬೈಕೆ ಏನಿದೆ ಆ ಯಾವಾಗ್ಲೂ ಇದನ್ನ ಹೇಳ್ತಾ ಇರ್ತೀರಿ, ಏನೋ ವರ್ಕ್ಶಾಪ್ ವರ್ಕ್ಶಾಪ್ ಅನ್ನೋ ಲೆಕ್ಕಾಚಾರದಲ್ಲಿ. ಹಿಂದೆ ಕೆ.ಎಚ್. ಮುನಿಯಪ್ಪ ಅವರು ಲಾಸ್ಟ್ ದಿನ ಏನು ಎಲೆಕ್ಷನ್ ನೋಟಿಫಿಕೇಶನ್ ಏನ್ ಆಗ್ಬೇಕಾಗಿತ್ತು ಅವತ್ತು ಹೋಗಿ ಅಲ್ಲಿ ಗುದ್ಲಿ ಪೂಜೆ ಮಾಡಕ್ ಹೋಗಿ ಸಿದ್ದರಾಮಯ್ಯನವರು ಕೆ.ಎಚ್. ಮುನಿಯಪ್ಪನವರು ಸರ್ಕಾರಿ ಕಾರ್ಯಗಳನ್ನ ಅಲ್ಲೇ ಬಿಟ್ಟು ವಾಪಸ್ ಬಂದಿರ್ತಕ್ಕಂಥದ್ದು. ಯಾವುದೇ ರೀತಿಯಾದಂಥ ಸ್ಥಳ ನಿಗದಿ ಆಗಿರಲಿಲ್ಲ. ಅದಕ್ಕೆ 460 ಎಕರೆ ಜಾಗನ ಫೈನಲ್ ಮಾಡಿಸಿ ಅದನ್ನ ಸರ್ವೆ ಮಾಡಿಸಿ ಎತ್ತಿ ಅದನ್ನ ರೆಡಿಯಾಗಿ ಇಟ್ಟಿರ್ತಕ್ಕಂಥದ್ದು ನಾವು MP ಆಗಿದ್ದಾಗ ನಮ್ಮ ಸರ್ಕಾರದಲ್ಲಿ. ಅದರಲ್ಲಿ ನಾವು ಜನಕ್ಕೆ ಅನುಕೂಲ ಆಗಂತ ರೀತಿಯಲ್ಲಿ ಯಾವ್ದಾದ್ರು ಕಾರ್ಖಾನೆಗಳನ್ನ ಮಾಡೇ ಮಾಡಬೇಕು. ಅದಕ್ಕೋಸ್ಕರ ಕೈಗಾರಿಕಾ ಸಚಿವರು ಕುಮಾರಣ್ಣವರಾಗಿರೋದ್ರಿಂದ ನಾವು ಕೇಂದ್ರ ಸರ್ಕಾರದಲ್ಲಿ ಹೋಗಿ ಅದಕ್ಕೆ ಸ್ವಲ್ಪ ಒತ್ತಡ ಹಾಕಿ ನಮ್ಮ ರಾಜ್ಯಕ್ಕೆ ಏನೇನಾಗ್ಬೇಕಂತೇಳಿ ನಮ್ಮ ರಾಜ್ಯ ನಾಯಕರ ನೇತೃತ್ವದಲ್ಲಿ ನಾವು ಕೋಲಾರನ್ನ ಹಿಂದೆನೂ ಯಾರ ಕೈ ಬಿಟ್ಟಿಲ್ಲ. ನಿರ್ಮಲಾ ಸೀತಾರಾಮನ್ ಅವ್ರು ನಮ್ಮ ಕೋಲಾರ್ಗೆ 32 ಕೋಟಿ ಕೊಡ್ಬೇಕಂದ್ರೆ ಏನ್ ಕಾರಣ ಹೇಳಿ? ಯಾಕೆ ಕೊಟ್ರು? ನಮ್ಮ ರೈತರಿದ್ದಾರೆ ಇಲ್ಲಿ, ಕೆರೆಗಳು ಡೆವಲಪ್ಮೆಂಟ್ ಮಾಡಬೇಕು, ನೀರು ಅಂತರ್ಜಲ ವೃದ್ಧಿ ಮಾಡಬೇಕು, ಕುಡಿಯೋ ನೀರು ದಬಾವ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ 2100 ಕೋಟಿ ಜಲ್ ಜೀವನ್ ಮಿಷನ್ ಅಲ್ಲೂ ಕೊಟ್ಟಿದ್ದು. ಪ್ರತಿಯೊಂದು ವಿಷಯದಲ್ಲೂ ಡೆವಲಪ್ಮೆಂಟ್ ವಿಷಯದಲ್ಲಿ ನಾವು ಹೋಗಿ ಕೇಳಿದಾಗ ಇಂಥದ್ದು ಆಗಲ್ಲ ಅಂತೇಳಿ ನೀವು ನೋಡಿದಿರ ಎಲ್ಲಾದ್ರೂ. 173 ಕೋಟಿ 100 ಬೆಡ್ ಹಾಸ್ಪಿಟಲ್ಗೆ ESI hospital ಕೊಟ್ಟಿರ್ತಕ್ಕಂಥದ್ದು ನೋಡಿ, ನಮ್ಮ ಕೋಲಾರ ಕೊಟ್ಟಿದ್ದಾರೆ. ಕೊಟ್ಟಿರೋದನ್ನ ನಾವು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬೇಕು. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ದೇವಸ್ಥಾನಗಳು ಡೆವಲಪ್ಮೆಂಟ್ ಮಾಡೋದಕ್ಕೆ ಸುಮಾರು 6 ಕೋಟಿ ದುಡ್ಡು ತಂದ್ರಿ.
ಮತ್ತು ಡಾಕ್ಟರ್ಸು, ಇಂಜಿನಿಯರ್ಸು, ಯಾರು ಇಂಟೆಲೆಕ್ಚುಯಲ್ಸ್ ಇದ್ದಾರೆ ಅವ್ರ ಜೊತೆ ನೇರವಾಗಿ ಸಂವಾದ ಮಾಡುವಂಥ ಒಂದು ಕಾರ್ಯಕ್ರಮ ಇದೆ. ಸೊ ತಾವೆಲ್ಲರೂ ಸಹ ನಮ್ಮ ಸಂಸದರು, ಮಾಜಿ ಸಂಸದರು, ನಮ್ಮ ಎಲ್ಲ ಮುಖಂಡರು, ಅದು ಯಾವುದೇ ಒಂದು ಪಕ್ಷದ ಕಾರ್ಯಕ್ರಮ ಆಗಿರೋದಿಲ್ಲ, ಅದು ಪ್ರಬುದ್ಧರ ಸಭೆ ಆಗಿರೋದ್ರಿಂದ ಪತ್ರಕರ್ತರಿಗೂ ಅಲ್ಲಿ ಅವಕಾಶ ಇರುತ್ತೆ.
ಕರ್ನಾಟಕದಲ್ಲಿ ನಮ್ಮ ಕೋಲಾರ.
ಸೊ ಮೋದಿ ಅವರು ಸೆಲೆಕ್ಟ್ ಮಾಡಿದಾಗ ಮಾತಾಡೋಕ್ಕೆ ನಿಮಗೂ ಅವಕಾಶ ಸಿಗ್ಬೋದು. ಹಾಗಾಗಿ ಬೆಳಿಗ್ಗೆ 10 ಗಂಟೆಗೆ ತಾವೆಲ್ಲರೂ ಸಹ ಬಸವೇಶ್ವರಿ ಕಾಲೇಜಿಗೆ ಬರಬೇಕು ಅಂತ ತಮ್ಮನ್ನು ಮನವಿ ಮಾಡ್ತಾ ಇದ್ದೀನಿ.